ಮಧ್ಯಾಹ್ನದ ಸೂರ್ಯ ತನ್ನ ಪ್ರಖರ ಕಿರಣಗಳಿಂದ ಇಡೀ ಊರನ್ನು ಸುಡುತ್ತಿದ್ದ. ರಸ್ತೆಗಳು ಬಿಕೋ ಎನ್ನುತ್ತಿದ್ದವು. ಪಿಯುಸಿ ಪರೀಕ್ಷೆ ಮುಗಿಸಿ ರಜೆಯ ಮಜಾ ಅನುಭವಿಸುತ್ತಿದ್ದ ಶಾಂಭವಿಗೆ ಮಾತ್ರ ಆ ಬಿಸಿಲಿನ ತಾಪಕ್ಕಿಂತ ಬಸ್ಸಿಗಾಗಿ ಕಾಯುವ ಬೇಸರಮೇ ಹೆಚ್ಚಾಗಿತ್ತು. ಹಸಿರು ಲಂಗ, ಹಳದಿ ಬಣ್ಣದ ಜಾಕೆಟ್ ಧರಿಸಿ, ಎರಡು ಜಡೆಗಳನ್ನು ಹೆಣೆದು, ಒಂದಕ್ಕೆ ಕೆಂಪು ಗುಲಾಬಿ, ಇನ್ನೊಂದಕ್ಕೆ ಬಂಡ ಬಣ್ಣದ ರಿಬ್ಬನ್ ಕಟ್ಟಿಕೊಂಡಿದ್ದ ಅವಳು ಬಸ್ ನಿಲ್ದಾಣದ ಸಿಮೆಂಟ್ ಬೆಂಚಿನ ಮೇಲೆ ಅಸಹನೆಯಿಂದ ಕುಳಿತಿದ್ದಳು. ಛೇ, ಈ ಬಸ್ಸುಗಳು ಯಾಕಿಷ್ಟು ಲೇಟು? ಮನೆಗೆ ಹೋಗಿ ಯಾವಾಗ ಅಮ್ಮ ಮಾಡಿದ ತಂಪಾದ ಮಜ್ಜಿಗೆ ಕುಡಿಯುತ್ತೇನೋ ಎಂದು ತನ್ನಲ್ಲೇ ಗೊಣಗಿಕೊಂಡಳು. ಅವಳು ಹೀಗೆ ಯೋಚಿಸುತ್ತಿರುವಾಗಲೇ ಭುರ್ರ್ ಎಂಬ ಸದ್ದಿನೊಂದಿಗೆ ಹೊಚ್ಚ ಹೊಸ ಹೋಂಡಾ ಬೈಕ್ ಒಂದು ಅವಳ ಮುಂದೆ ಬಂದು ನಿಂತಿತು. ಬೈಕ್ ಓಡಿಸುತ್ತಿದ್ದದ್ದು ಬೇರಾರೂ ಅಲ್ಲ, ಅವಳ ಕಾಲೇಜಿನ ಸೀನಿಯರ್ ಸುಧಾಕರ್. ನಗುತ್ತಲೇ ಕೇಳಿದ, ಹೇ ಶಾಂಭವಿ, ಇಲ್ಲಿ ಏನ್ ಮಾಡ್ತಿದ್ದೀಯಾ? ಬಸ್ಸಿಗಾಗಿ ಕಾಯ್ತಿದ್ದೀಯಾ? ಸ್ವಲ್ಪ ನಾಚಿಕೆಯಿಂದಲೇ ಶಾಂಭವಿ, ಹೌದು ಸುಧಾಕರ್, ಪರೀಕ್ಷೆ ಮುಗಿದ ಮೇಲೆ ಈ ಕಡೆ ಬಂದಿದ್ದೆ, ಈಗ ಮನೆಗೆ ಹೊರಟಿದ್ದೆ ಎಂದಳು. ಹೌದಾ, ನಾನು ಇದೇ ದಾರಿಯಲ್ಲಿ ಹೋಗ್ತಿದ್ದೀನಿ, ಬೇಕಿದ್ದರೆ ಡ್ರಾಪ್ ಮಾಡ್ತೀನಿ, ಈ ಬಿಸಿಲಲ್ಲಿ ಬಸ್ ಕಾಯೋದು ಕಷ್ಟ ಎಂದು ಸುಧಾಕರ್ ಹೇಳಿದಾಗ ಶಾಂಭವಿಗೆ ಒಂದು ಕ್ಷಣ ಏನು ಹೇಳಬೇಕೆಂದು ತೋಚಲಿಲ್ಲ. ಅವನೊಂದಿಗೆ ಬೈಕ್ ಮೇಲೆ ಹೋಗುವ ಯೋಚನೆಯೇ ಅವಳಲ್ಲಿ ಒಂದು ವಿಚಿತ್ರವಾದ ರೋಮಾಂಚನವನ್ನು ಉಂಟುಮಾಡಿತು. ಅಯ್ಯೋ, ಪರವಾಗಿಲ್ಲ, ಬಸ್ ಬರುತ್ತೆ ಬಿಡಿ ಎಂದು ಅವಳು ತಡವರಿಸಿದಳು. ಹೇ, ಇದರಲ್ಲಿ ಮುಜುಗರ ಪಟ್ಟುಕೊಳ್ಳುವುದೇನಿದೆ ಎಂದು ಬೈಕ್ನಿಂದ ಇಳಿದ ಸುಧಾಕರ್ ಹೇಳಿದ. ಹೊಸ ಬೈಕ್ ತಗೊಂಡಿದ್ದೀನಿ, ನಿನ್ನನ್ನೇ ಮೊದಲನೇದಾಗಿ ಡ್ರಾಪ್ ಮಾಡೋಣ ಅಂತಿದ್ದೀನಿ, ಬೇಡ ಅನ್ನಬೇಡ, ಬಾ. ಅವನ ಒತ್ತಾಯಕ್ಕೆ ಮತ್ತು ಆ ಬಿಸಿಲಿನ ಬೇಗೆಗೆ ಸೋತ ಶಾಂಭವಿ ಕೊನೆಗೂ ಒಪ್ಪಿಕೊಂಡಳು. ಅವಳು ಹಿಂಜರಿಕೆಯಿಂದಲೇ ಬೈಕ್ ಹತ್ತಿದಳು. ಸುಧಾಕರ್ ಬೈಕ್ ಸ್ಟಾರ್ಟ್ ಮಾಡಿದಾಗ ಗಾಳಿಯ ಸ್ಪರ್ಶಕ್ಕೆ ಅವಳ ಜಡೆಯಲ್ಲಿದ್ದ ಗುಲಾಬಿಯ ದಳಗಳು ಹಾರಿದವು. ಆದರೆ ಸುಧಾಕರ್ ನೇರವಾಗಿ ಅವಳ ಮನೆಗೆ ಹೋಗುವ ಬದಲು ಊರಿನ ಹೊರವಲಯದಲ್ಲಿದ್ದ ಮಧ್ಯಾಹ್ನದ ಬಿಸಿಲಿಗೆ ಖಾಲಿಯಾಗಿದ್ದ ಆಟದ ಮೈದಾನದ ಕಡೆಗೆ ಬೈಕ್ ತಿರುಗಿಸಿದ. ಇದೇನು, ಮನೆ ಈ ಕಡೆ ಅಲ್ವಲ್ಲ ಎಂದು ಶಾಂಭವಿ ಗೊಂದಲದಿಂದ ಕೇಳಿದಳು. ಬೈಕ್ ನಿಲ್ಲಿಸಿದ ಸುಧಾಕರ್, ಒಂದು ನಿಮಿಷ ಶಾಂಭವಿ, ನಿನಗೆ ಬೈಕ್ ಓಡ್ಸೋಕೆ ಬರುತ್ತಾ ಎಂದ. ಇಲ್ಲ, ನನಗೆ ಸೈಕಲ್ ಕೂಡ ಸರಿಯಾಗಿ ಓಡಿಸೋಕೆ ಬರಲ್ಲ ಎಂದಳು ಶಾಂಭವಿ. ಹಾಗಾದ್ರೆ ಇವತ್ತು ನಾನೇ ನಿನಗೆ ಬೈಕ್ ಓಡ್ಸೋಕೆ ಕಲಿಸಿಕೊಡ್ತೀನಿ. ಈ ಮೈದಾನ ಖಾಲಿಯಾಗಿದೆ, ಇಲ್ಲಿ ಕಲಿಯೋದು ಸುಲಭ ಎಂದು ನಕ್ಕ. ಶಾಂಭವಿಯ ಹೃದಯ ಜೋರಾಗಿ ಬಡಿದುಕೊಳ್ಳಲು ಶುರುವಾಯಿತು. ಬೈಕ್ ಕಲಿಯುವ ಕುತೂಹಲ ಒಂದೆಡೆಯಾದರೆ ಅವನ ಸಾಮೀಪ್ಯದಿಂದ ಉಂಟಾದ ಮುಜುಗರ ಇನ್ನೊಂದೆಡೆ. ಅಯ್ಯೋ, ನನಗೆಲ್ಲ ಆಗಲ್ಲ, ನಾನು ಬಿದ್ರೆ ಎಂದು ಅವಳು ಆತಂಕ ವ್ಯಕ್ತಪಡಿಸಿದಳು. ನಾನಿದ್ದೀನಲ್ಲ, ಬೀಳೋಕೆ ಬಿಡಲ್ಲ, ಬಾ, ಧೈರ್ಯ ಮಾಡು ಎಂದು ಭರವಸೆ ನೀಡಿದ. ಅವನು ಅವಳನ್ನು ಮುಂದೆ ಕೂರಿಸಿ ತಾನು ಹಿಂದೆ ಕುಳಿತುಕೊಂಡ. ಅವನ ಕೈಗಳು ಅವಳ ಕೈಗಳ ಮೇಲೆ ಬಂದು ಕ್ಲಚ್ ಮತ್ತು ಆಕ್ಸಿಲರೇಟರನ್ನು ಹೇಗೆ ನಿಯಂತ್ರಿಸಬೇಕೆಂದು ಹೇಳಿಕೊಡತೊಡಗಿದ. ಅವನ ದೇಹದ ಸ್ಪರ್ಶ, ಅವನ ಉಸಿರಾಟದ ಶಬ್ದ ಶಾಂಭವಿಯ ಇಡೀ ದೇಹದಲ್ಲಿ ಒಂದು ರೀತಿಯ ವಿದ್ಯುತ್ ಸಂಚಾರವನ್ನು ಉಂಟುಮಾಡಿತು. ನಿಧಾನವಾಗಿ ಕ್ಲಚ್ ಬಿಡು, ನಿಧಾನ, ಗುಡ್, ಈಗ ಸ್ವಲ್ಪ ರೇಸ್ ಕೊಡು ಎಂದು ಅವನ ಕಿವಿಯಲ್ಲಿ ಮೆಲ್ಲಗೆ ಪಿಸುಗುಟ್ಟಿದ.
ಅವನ ಮಾರ್ಗದರ್ಶನದಲ್ಲಿ ಬೈಕ್ ನಿಧಾನವಾಗಿ ಚಲಿಸಲು ಪ್ರಾರಂಭಿಸಿತು. ಶಾಂಭವಿಯ ಮುಖದಲ್ಲಿ ಭಯ ಮತ್ತು ಸಂತೋಷ ಎರಡೂ ಒಟ್ಟಿಗೆ ಕಾಣಿಸುತ್ತಿತ್ತು. ಕೆಲವು ಸುತ್ತುಗಳ ನಂತರ ಅವಳಿಗೆ ಸ್ವಲ್ಪ ಧೈರ್ಯ ಬಂತು. ನೋಡು ಸುಧಾಕರ್, ನಾನು ಓಡಿಸ್ತಿದ್ದೀನಿ ಎಂದು ಉತ್ಸಾಹದಿಂದ ಕೂಗಿದಳು. ಹೌದು, ನೀನು ತುಂಬಾ ಬೇಗ ಕಲಿತೆ, ನಿನ್ನ ಗಮನ ತುಂಬಾ ಚುರುಕಾಗಿದೆ ಎನ್ನುತ್ತಾ ಅವನು ಅವಳನ್ನು ಇನ್ನಷ್ಟು ಹತ್ತಿರಕ್ಕೆಳೆದುಕೊಂಡು ತನ್ನ ಗಲ್ಲವನ್ನು ಅವಳ ಭುಜದ ಮೇಲೆ ಇಟ್ಟ. ಶಾಂಭವಿಗ ಒಮ್ಮೆಲೆ ಇರುಸುಮುರುಸಾಯಿತು. ಇದು ಸರೀನಾ ತಪ್ಪಾ ಎಂಬ ಯೋಚನೆ ಅವಳ ಮನಸ್ಸಿನಲ್ಲಿ ಸುಳಿದು ಹೋಯಿತು. ಅವನು ಯಾಕಿಷ್ಟು ಹತ್ತಿರ ಬರ್ತಿದ್ದಾನೆ? ಆದರೂ ಅವನ ಜೊತೆ ಹೀಗಿರೋದು ಯಾಕೋ ಖುಷಿ ಕೊಡ್ತಿದೆ. ಛೇ, ಅಮ್ಮನಿಗೆ ಗೊತ್ತಾದ್ರೆ ಬೈತಾರೆ ಎಂದು ಅವಳ ಮನಸ್ಸು ಗೊಂದಲಕ್ಕೀಡಾಯಿತು. ಆದರೆ ಆ ಕ್ಷಣದ ರೋಮಾಂಚನದಲ್ಲಿ ಅವಳು ಏನೂ ಹೇಳದೆ ಸುಮ್ಮನಾದಳು. ಇನ್ನೂ ಕೆಲವು ಸುತ್ತು ಹಾಕಿದ ನಂತರ ಸುಧಾಕರ್ ಬೈಕ್ ನಿಲ್ಲಿಸಿದ. ಸಾಕು ಇವತ್ತಿಗೆ, ತುಂಬಾ ಚೆನ್ನಾಗಿ ಓಡಿಸಿದೆ, ಇನ್ನೊಂದು ದಿನ ಪೂರ್ತಿಯಾಗಿ ಕಲಿತು ಬಿಡಬಹುದು ಎಂದ. ತುಂಬಾ thanks, ನನಗೆ ನಂಬೋಕಾಗ್ತಿಲ್ಲ ನಾನು ಬೈಕ್ ಓಡಿಸಿದೆ ಅಂತ ಎಂದು ಕೆಳಗಿಳಿದಾಗ ಹೇಳಿದಳು. ನನ್ನ ಜೊತೆಗಿದ್ರೆ ಇನ್ನೂ ಏನೇನೋ ಕಲಿಬಹುದು ಎಂಬ ಅವನ ಮಾತುಗಳಲ್ಲಿನ ಧ್ವನಿ ಅವಳಿಗೆ ಹೊಸದಾಗಿತ್ತು. ಅವಳು ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಸುಧಾಕರ್ ಅವಳನ್ನು ಮನೆ ಬಳಿ ಡ್ರಾಪ್ ಮಾಡಿದ. ಅವಳು ಇಳಿದು thanks ಎಂದು ಹೊರಟಾಗ, ಒಂದು ನಿಮಿಷ ಶಾಂಭವಿ, ತುಂಬಾ ಬಾಯಾರಿಕೆಯಾಗಿದೆ, ಸ್ವಲ್ಪ ನೀರು ಸಿಗುತ್ತಾ ಎಂದು ಕೇಳಿದ. ಓಹ್, ಖಂಡಿತ, ಒಳಗೆ ಬನ್ನಿ ಎಂದು ಅವಳು ಅವನನ್ನು ಒಳಗೆ ಕರೆದೊಯ್ದಳು. ಮನೆಯಲ್ಲಿ ಯಾರೂ ಇರಲಿಲ್ಲ. ಅವಳ ತಾಯಿ ಪಕ್ಕದ ಮನೆಗೆ ಹೋಗಿದ್ದರು. ಅವಳು ಅಡುಗೆ ಮನೆಯಿಂದ ತಣ್ಣೀರಿನ ಬಾಟಲಿ ಮತ್ತು ಗ್ಲಾಸ್ ತಂದಳು. ನೀರನ್ನು ಕುಡಿಯುತ್ತಾ ಮನೆಯನ್ನು ನೋಡುತ್ತಾ ಸುಧಾಕರ್, ಮನೆ ತುಂಬಾ ಚೆನ್ನಾಗಿದೆ, ನೀನು ಒಬ್ಬಳೇ ಇರೋದಾ ಎಂದು ಕೇಳಿದ. ಇಲ್ಲ, ಅಮ್ಮ ಪಕ್ಕದ ಮನೆಗೆ ಹೋಗಿದ್ದಾರೆ, ಈಗ ಬರ್ತಾರೆ ಎಂದು ಶಾಂಭವಿ ಉತ್ತರಿಸಿದಳು. ಅವನ ನೋಟ ಮತ್ತು ಮಾತುಗಳಲ್ಲಿ ಏನೋ ಒಂದು ಬದಲಾವಣೆ ಇರುವುದನ್ನು ಅವಳು ಗಮನಿಸಿದಳು. ಅವಳ ಹೃದಯ ಮತ್ತೆ ವೇಗವಾಗಿ ಬಡಿದುಕೊಳ್ಳಲು ಶುರುವಾಯಿತು. ಗ್ಲಾಸ್ ಇಟ್ಟು ಅವಳ ಹತ್ತಿರ ಬರುತ್ತಾ, ಶಾಂಭವಿ, ನೀನು ನೋಡೋಕೆ ತುಂಬಾ ಮುಗ್ಧೆ, ಆದರೆ ನಿನ್ನ ಕಣ್ಣುಗಳಲ್ಲಿ ಏನೋ ಒಂದು ವಿಶೇಷವಾದ ಸೆಳೆತವಿದೆ ಎಂದು ಅವನು ಅವಳ ಕೈಯನ್ನು ಹಿಡಿದುಕೊಂಡಾಗ ಶಾಂಭವಿ ಬೆಚ್ಚಿಬಿದ್ದಳು. ಅವಳ ಕೈಗಳು ತಣ್ಣಗಾದವು. ಸುಧಾಕರ್, ಏನ್ ಮಾಡ್ತಿದ್ದೀರಾ? ಅಮ್ಮ ಬಂದು ಬಿಡ್ತಾರೆ ಎಂದು ಕೈ ಬಿಡಿಸಿಕೊಳ್ಳಲು ಯತ್ನಿಸಿದಳು. ಬರಲಿ ಬಿಡು, ನಾನು ನಿನ್ನ ಸ್ನೇಹಿತ ತಾನೇ ಎನ್ನುತ್ತಾ ಅವನು ಅವಳನ್ನು ಇನ್ನಷ್ಟು ಹತ್ತಿರಕ್ಕೆಳೆದುಕೊಂಡು ಅವಳ ಮುಖವನ್ನು ತನ್ನ ಕೈಗಳಲ್ಲಿ ಹಿಡಿದನು. ಶಾಂಭವಿಗೆ ಮಾತುಗಳೇ ಹೊರಡಲಿಲ್ಲ. ಅವಳ ಕಣ್ಣುಗಳು ಆಶ್ಚರ್ಯದಿಂದ ಅಗಲವಾದವು. ಅವಳು ಏನು ಮಾಡುವ ಮುನ್ನವೇ ಸುಧಾಕರ್ ಅವಳ ತುಟಿಗಳಿಗೆ ಮುತ್ತಿಟ್ಟ. ಒಂದು ಕ್ಷಣ ಶಾಂಭವಿಗೆ ಜಗತ್ತೇ ಸ್ತಬ್ಧವಾದಂತೆನಿಸಿತು. ಅವಳ ತಲೆಯಲ್ಲಿ ಸಾವಿರಾರು ಯೋಚನೆಗಳು ಓಡಿದವು. ಭಯ, ಆತಂಕ, ಗೊಂದಲ ಮತ್ತು ಎಲ್ಲೋ ಒಂದು ಮೂಲೆಯಲ್ಲಿ ವಿವರಿಸಲಾಗದ ಒಂದು ಹೊಸ ಅನುಭವ. ಅವಳು ತಕ್ಷಣ ಅವನನ್ನು ದೂಡಿ ಹಿಂದಕ್ಕೆ ಸರಿದಳು. ಇದೇನು, ನೀವು ಎಂದು ಉಸಿರುಗಟ್ಟಿದ ದನಿಯಲ್ಲಿ ಹೇಳಿದಳು. ಆದರೆ ಮಾತುಗಳು ಪೂರ್ಣಗೊಳ್ಳಲಿಲ್ಲ. ಕಣ್ಣುಗಳು ತುಂಬಿ ಬಂದವು. ಅವಳು ತಕ್ಷಣ ಅಲ್ಲಿಂದ ಓಡಿ ತನ್ನ ಕೋಣೆಯೊಳಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಬಾಗಿಲಿಗೆ ಒರಗಿ ನಿಂತ ಶಾಂಭವಿಯ ಉಸಿರು ಜೋರಾಗಿತ್ತು. ಅವಳು ತನ್ನ ತುಟಿಗಳನ್ನು ಮುಟ್ಟಿಕೊಂಡಳು. ಅವಳ ಕೆನ್ನೆಗಳು ಬಿಸಿಯಾಗಿದ್ದವು. ಕಣ್ಣುಗಳು ಅತ್ತಿದ್ದವು.
ಶಾಂಭವಿ, ಶಾಂಭವಿ, ಬಾಗಿಲು ತೆಗೆ. ನಾನು ನಿನ್ನನ್ನು ಹೆದರಿಸಬೇಕೆಂದು ಹೀಗೆ ಮಾಡಲಿಲ್ಲ. I'm sorry ಎಂದು ಬಾಗಿಲಿನ ಹೊರಗಿನಿಂದ ಸುಧಾಕರ್ನ ಮೆಲ್ಲನೆಯ ದನಿ ಕೇಳಿಸಿತು. ಶಾಂಭವಿ ಏನೂ ಉತ್ತರಿಸಲಿಲ್ಲ. ಅವಳು ತನ್ನ ಹಾಸಿಗೆಯ ಮೇಲೆ ಕುಳಿತು ಮುಖವನ್ನು ಕೈಗಳಲ್ಲಿ ಮುಚ್ಚಿಕೊಂಡು ಅಳತೊಡಗಿದಳು. ಶಾಂಭವಿ, ಪ್ಲೀಸ್, ನಾನು ನಿನ್ನ ಜೊತೆ ಮಾತನಾಡಬೇಕು. ನೀನು ತಪ್ಪು ತಿಳಿದುಕೊಂಡಿದ್ದೀಯಾ. ನಾನು ನಾಳೆ ಮತ್ತೆ ಬರುತ್ತೇನೆ, ದಯವಿಟ್ಟು ಯೋಚನೆ ಮಾಡಬೇಡ ಎಂದು ಅವನು ಹೇಳಿದ. ಸ್ವಲ್ಪ ಸಮಯದ ನಂತರ ಹೊರಗೆ ಬೈಕ್ ಸ್ಟಾರ್ಟ್ ಆಗುವ ಸದ್ದು ಕೇಳಿಸಿತು. ಅವನು ಹೋಗಿದ್ದನೆಂದು ಖಚಿತವಾದ ಮೇಲೆ ಶಾಂಭವಿ ನಿಟ್ಟುಸಿರುಬಿಟ್ಟಳು. ಅವಳು ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಿಕೊಂಡಳು. ಅವಳ ಮುಖ ಕೆಂಪಾಗಿತ್ತು, ಕಣ್ಣುಗಳು ಅತ್ತಿದ್ದವು. ಇವತ್ತು ಏನಾಗಿ ಹೋಯಿತು ಎಂದು ಅವಳು ತನ್ನ ಪ್ರತಿಬಿಂಬವನ್ನೇ ಕೇಳಿಕೊಂಡಳು. ಬೈಕ್ ಕಲಿಯುವ ಕುತೂಹಲದಲ್ಲಿ ನಾನು ಎಲ್ಲವನ್ನೂ ಮರೆತೆ. ಅವನು ನನ್ನನ್ನು ಮುಟ್ಟಿದಾಗ ಅವನ ಸಾಮೀಪ್ಯವನ್ನು ಆನಂದಿಸಿದೆ. ಆದರೆ ಇದು ಇದು ತಪ್ಪು. ಅಮ್ಮನಿನ ನಂಬಿಕೆಗೆ ನಾನು ದ್ರೋಹ ಮಾಡಿದೇನಾ? ಆದರೆ ಆದರೆ ಅವನು ಮತ್ತೆ ನಾಳೆ ಬರುತ್ತೇನೆ ಎಂದಿದ್ದಾನೆ. ನಾನೇನು ಮಾಡಲಿ? ಶಾಂಭವಿಯ ಮನಸ್ಸು ಗೊಂದಲದ ಗೂಡಾಗಿತ್ತು. ಒಂದು ಹೊಸ ಅನುಭವದ ರೋಮಾಂಚನ ಮತ್ತು ಸಮಾಜದ ಕಟ್ಟುಪಾಡುಗಳ ಭಯದ ನಡುವೆ ಅವಳು ಸಿಲುಕಿದ್ದಳು. ಸುಧಾಕರ್ನ ಮುತ್ತು ಅವಳಲ್ಲಿ ಒಂದು ಹೊಸ ಭಾವನೆಯನ್ನು ಜಾಗೃತಗೊಳಿಸಿತ್ತು. ಆದರೆ ಜೊತೆಗೆ ಗಡಿಗಳನ್ನು ದಾಟಿದ ಎಚ್ಚರಿಕೆಯೂ ನೀಡಿತ್ತು. ನಾಳೆ ಅವನು ಬಂದಾಗ ಏನು ಮಾಡಬೇಕು? ಅವನು ಎದುರಿಸುವುದೇ ಅಥವಾ ತಪ್ಪಿಸಿಕೊಳ್ಳುವುದೇ? ಈ ಪ್ರಶ್ನೆಗಳಿಗೆ ಉತ್ತರ ಅವಳ ಬಳಿ ಇರಲಿಲ್ಲ. ಅವಳ ಜೀವನದ ಈ ಹೊಸ ಅಧ್ಯಾಯ ಈಗಷ್ಟೇ ಪ್ರಾರಂಭವಾಗಿತ್ತು. ಈ ಪಯಣ ಅವಳನ್ನು ಎಲ್ಲಿಗೆ ಕೊಂಡೊಯ್ಯುವುದು? ಅವಳೇ ತನ್ನ ಹೆಜ್ಜೆಗಳನ್ನು ಎಚ್ಚರಿಕೆಯಿಂದ ಇಡಬೇಕಾಗಿತ್ತು.